Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ಪ್ರಸ್ತುತಪಡಿಸುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ರಾಜಕೀಯ ಹಗ್ಗಜಗ್ಗಾಟ, ಕುರ್ಚಿ ಕದನ, ಅಧಿಕಾರಕ್ಕಾಗಿ ಹೋರಾಟ, ಬಣ ಬಡಿದಾಟ, ಬಣ ರಾಜಕೀಯ ಇವೆಲ್ಲವಕ್ಕೂ ಕೂಡ ರಾಜ್ಯದ ಜನ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಯಾಕೆ ಹೀಗಾಗ್ತಾ ಇದೆ? ಯಾಕೆ ಒಂದು ಸುಭದ್ರ ಸರ್ಕಾರ, ಒಂದು ಸುಭದ್ರ ಆಡಳಿತವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಗಳನ್ನ ಎತ್ತುತ್ತಿದ್ದಾರೆ. ನೋಡಿ, ನಾನು ಒಂದು ವಿಚಾರವನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಲಿಕ್ಕೆ ಹೋಗ್ತಿದ್ದೀನಿ. ಮಿನಿಮಮ್ ಅಂದ್ರೆ ಒಂದು ಐವತ್ತು ವರ್ಷಗಳಿಂದಲೂ ಕೂಡ ರಾಜ್ಯದಲ್ಲಿ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಹುತೇಕ ನಮಗೆ ಒಬ್ಬರೇ ಸಿ ಎಂ ಅಥವಾ ಒಂದು ರೀತಿ ಯೋಚನೆ ಇಲ್ಲದಂತಹ ಆಡಳಿತ ಅಧಿಕಾರ ಕಳೆದ ಐವತ್ತು ವರ್ಷಗಳಿಂದ ಸಿಕ್ಕೇ ಇಲ್ಲ. ಅದರ ಕುರಿತಂತೆ ಒಂದು ಕಿರುನೋಟವನ್ನ ನಿಮ್ಮ ಮುಂದೆ ನಾನು ಇಡ್ತಾ ಹೋಗ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಅದು ಸಾವಿರದ ಒಂಬೈನೂರ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳರ ತುರ್ತು ಪರಿಸ್ಥಿತಿಯ ಸಂದರ್ಭ. ಅದಾದ ನಂತರ ಎಪ್ಪತ್ತೇಳರಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ದೇವರಾಜ ಅರಸು ಮುಖ್ಯಮಂತ್ರಿಯಾಗಿ ಬರ್ತಾರೆ. ಈ ಎಪ್ಪತ್ತೇಳರಿಂದ ಎಂಬತ್ತೆರಡರವರೆಗೂ ಏನು ಐದು ವರ್ಷಗಳ ಸರ್ಕಾರ ನಡೀತು, ಅಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾರೆ. ಒಬ್ಬರು ದೇವರಾಜ ಅರಸ್ ಮತ್ತು ಆರ್ ಗುಂಡೂರಾಯರು. ಈಗೇನು ದಿನೇಶ್ ಗುಂಡೂರಾವ್ ಸಚಿವರಿದ್ದಾರಲ್ಲ, ಅವರ ತಂದೆಯವರಾಗಿರ್ತಕ್ಕಂಥ ಆರ್ ಗುಂಡೂರಾಯರು ಅವತ್ತು ಇಬ್ಬರು ಮುಖ್ಯಮಂತ್ರಿಗಳಾಗಿ ಅಧಿಕಾರ ನಡೆಸ್ತಾರೆ. ಅದರ ನಂತರ ಎಂಬತ್ಮೂರರಲ್ಲಿ ಸಾರ್ವತ್ರಿಕ ಚುನಾವಣೆ ಆಗುತ್ತೆ. ಎಂಬತ್ಮೂರರಿಂದ ಎಂಬತ್ತೆಂಟರವರೆಗೆ ಮತ್ತೆ ಮೂರು ಜನ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳ್ತಾರೆ. ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆಯವರು ಬರ್ತಾರೆ. ಅವರ ಸರ್ಕಾರ ಎರಡನೇ ವರ್ಷಕ್ಕೆ ಮತ್ತೆ ಅದು ಬಹುಮತವನ್ನ ಕಳೆದುಕೊಳ್ಳುತ್ತೆ. ಎಂಬತ್ತೈದರಲ್ಲಿ ಮತ್ತೆ ರಾಮಕೃಷ್ಣ ಹೆಗಡೆಯವರೇ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಅದರ ನಂತರ ಕ್ಷಿಪ್ರ ಬೆಳವಣಿಗೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಎಸ್ ಆರ್ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಈಗೇನು ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಇದ್ದಾರಲ್ಲ ಬಸವರಾಜ ಬೊಮ್ಮಾಯಿ, ಅವರ ತಂದೆಯವರು ಎಸ್ ಆರ್ ಮುಖ್ಯ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ತಾರೆ. ಅಂದ್ರೆ ಈ ಅವಧಿಯಲ್ಲೂ ಕೂಡ ಮೂರು ಜನ ಮುಖ್ಯಮಂತ್ರಿಗಳು. ಮತ್ತೆ ನಡೆಯುವಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರವರೆಗೆ ಈ ಸರ್ಕಾರ ಇರುತ್ತೆ. ಇಲ್ಲೂ ಕೂಡ ಮೂರು ಜನ ಮುಖ್ಯಮಂತ್ರಿಗಳು ಬರ್ತಾರೆ ಕಣ್ರಿ ಕಾಂಗ್ರೆಸ್ ಪಕ್ಷದಲ್ಲಿ. ಮೊದಲಿಗೆ ವೀರೇಂದ್ರ ಪಾಟೀಲ್ ಅವರು ಬರ್ತಾರೆ ಎಂಬತ್ತೊಂಬತ್ತರಲ್ಲಿ. ಅದರ ನಂತರ ತೊಂಬತ್ತರಲ್ಲಿ ಎಸ್ ಬಂಗಾರಪ್ಪನವರು ಎರಡು ವರ್ಷ ಅಧಿಕಾರ ಮಾಡ್ತಾರೆ, ತೊಂಬತ್ತರಿಂದ ತೊಂಬತ್ತೆರಡು. ಅದರ ನಂತರ ಮತ್ತೆ ಬಂಗಾರಪ್ಪನವರಿಂದ ಅಧಿಕಾರವನ್ನು ಕಿತ್ತುಕೊಂಡು Veerappa Moily ಅವರಿಗೆ ತೊಂಬತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೆ ಅಧಿಕಾರವನ್ನ ಕೊಡ್ತಾರೆ. ಅಲ್ಲೂ ಕೂಡ ಆ ಸರ್ಕಾರದಲ್ಲಿ ಮೂರು ಜನ ಮುಖ್ಯಮಂತ್ರಿಗಳು ಕಾರ್ಯನಿರ್ವಹಿಸ್ತಾರೆ. ಅದರ ನಂತರ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಮತ್ತೆ ಚುನಾವಣೆಯಾಗಿ ಜನತಾ ಪಕ್ಷ, ಜನತಾ ದಳ ಅವಾಗ ಅಧಿಕಾರಕ್ಕೆ ಬರುತ್ತೆ. ಅಲ್ಲೂ ಕೂಡ ಇಬ್ಬರು ಮುಖ್ಯಮಂತ್ರಿಗಳ ಅಧಿಕಾರವನ್ನು ನಡೆಸ್ತಾರೆ. ತೊಂಬತ್ತ ನಾಲ್ಕರಿಂದ ತೊಂಬತ್ತಾರರವರೆಗೂ ಮಾಜಿ ಪ್ರಧಾನಿಗಳು ಕೂಡ ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಮೊದಲ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸ್ತಾರೆ. ತೊಂಬತ್ತಾರರಲ್ಲಿ ಅವರು ಪ್ರಧಾನಿಗಳಾಗಿ ಆಯ್ಕೆಯಾಗಿ ರಾಜ್ಯದ ಒಂದು ರಾಜಕಾರಣವನ್ನು ಬಿಟ್ಟು ಕೇಂದ್ರ ರಾಜಕಾರಣಕ್ಕೆ ಹೋಗಿ ಪ್ರಧಾನಮಂತ್ರಿಗಳಾಗ್ತಾರೆ. ಅವರ ನಂತರ ಇಲ್ಲಿ ಜೆ ಎಚ್ ಪಟೇಲ್ ಅವರು ಒಂದು ರಾಜ್ಯವನ್ನ ಚುಕ್ಕಾಣಿಯನ್ನು ಹಿಡಿತಾರೆ. ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾರೆ ತೊಂಬತ್ತೊಂಬತ್ತರವರೆಗೂ. ಅದರ ನಂತರ ಬರೋದೇ ಒಂದು ಸದೃಢ ಸರ್ಕಾರ, ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆ. ಆದರೆ ಎಸ್ ಎಂ ಕೃಷ್ಣ ಅಂತ ಒಬ್ಬ ಮುತ್ಸದ್ದಿ ರಾಜಕಾರಣಿ ಐದು ವರ್ಷಗಳ ಕಾಲ ತುಂಬಾ ದೊಡ್ಡ ಮಟ್ಟದಲ್ಲಿ ಯಾವುದೇ ಗೊಂದಲ ಇಲ್ಲದೆ ಸರ್ಕಾರವನ್ನ ನಡೆಸ್ಕೊಂಡು ಹೋಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಎಸ್ ಎಂ ಕೃಷ್ಣ ಒಬ್ಬರೇ ಮುಖ್ಯಮಂತ್ರಿಯಾಗಿ ಕಾರ್ಯ ನಿರ್ವಹಿಸ್ತಾರೆ. ಎಸ್ ಎಂ ಕೃಷ್ಣ ನಂತರ ಮತ್ತೆ ಗೋಳು ಪ್ರಾರಂಭವಾಗುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಚುನಾವಣೆ ಆಗುತ್ತೆ. ಆವಾಗ ಮತ್ತೆ ಬಹುಮತ ಯಾರಿಗೂ ಸಿಗಲ್ಲ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷ ಜೊತೆಗೆ ಸೇರಿಕೊಂಡು ಕೊಯಲೇಷನ್ ಗೌರ್ಮೆಂಟ್ ಅನ್ನ ರಚಿಸ್ತಾರೆ. ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಸಿದ್ದರಾಮಯ್ಯನವರು ಡಿ ಸಿ ಎಂ ಆಗ್ತಾರೆ. ಇದರ ನಂತರ ಅವರ ಸರ್ಕಾರವೂ ಕೂಡ ನಡೆಯೋದಿಲ್ಲ. ಧರಮ್ ಸಿಂಗ್ ಅವರನ್ನ ಕೇವಲ ಇಪ್ಪತ್ತು ತಿಂಗಳಿಗೆ ಮುಖ್ಯಮಂತ್ರಿ ಸ್ಥಾನದಿಂದ ಕಿತ್ತು ಹಾಕಲಾಗತ್ತೆ. ಅದರ ನಂತರ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿದ್ದಾರಲ್ಲ, ಅವರು ದೊಡ್ಡ ಮಟ್ಟದ ಒಂದು ಆಪರೇಷನ್ ಕಮಲ, ಅದರ ಜೊತೆಗೆ ಆಪರೇಷನ್ ಜೆ ಡಿ ಎಸ್, ಅದರ ಜೊತೆಗೆ ಈಗೇನು ರೆಸಾರ್ಟ್ ರಾಜಕಾರಣವನ್ನ ಶುರು ಮಾಡಿ ಬಿಜೆಪಿ ಜೊತೆಗೆ ಸೇರಿಕೊಂಡು ಕಾಂಗ್ರೆಸ್ ಅನ್ನ ಬಿಟ್ಟು ಮುಖ್ಯಮಂತ್ರಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಅಧಿಕಾರವನ್ನ ಮಾಡ್ತಾರೆ. ಅದರ ನಂತರ ಕೇವಲ ಐದು ದಿ ಏಳು ದಿನಗಳ ಮಟ್ಟಿಗೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ಅಲ್ಲಿ ವಚನ ಭ್ರಷ್ಟತನ ಮತ್ತು ಅಧಿಕಾರ ಹಸ್ತಾಂತರದ ಇದೇ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಅಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಎಂಟರವರೆಗೂ ಈ ಪರಿಸ್ಥಿತಿ, ಮೂರು ಜನ ಮುಖ್ಯಮಂತ್ರಿಗಳು ಬರ್ತಾರೆ, ಧರಮ್ ಸಿಂಗ್, ಕುಮಾರಸ್ವಾಮಿ ಮತ್ತು ಬಿ ಎಸ್ ಯಡಿಯೂರಪ್ಪನವರು. ಎಸ್ ವೀಕ್ಷಕರೇ, ಎರಡ್ ಸಾವಿರದ ಎಂಟರಲ್ಲಿ ವಚನ ಭ್ರಷ್ಟತೆಯ ಒಂದು ಆ ಟ್ರಂಪ್ ಕಾರ್ಡ್ ಅನ್ನ ಇಟ್ಕೊಂಡು ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ. ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗ್ತಾರೆ. ಆದರೆ ಇದಕ್ಕೂ ಮುಂಚೆ ಬಿಜೆಪಿಗೇನು ಬಹುಮತ ಸಿಗೋದಿಲ್ಲ, ಸರ್ಕಾರ ರಚನೆಗೆ ಎಷ್ಟು ಸ್ಥಾನಗಳು ಬೇಕೋ ಅಷ್ಟು ಸ್ಥಾನ ಸಿಗೋದಿಲ್ಲ. ಅವಾಗ ಅವರು ಮಾಡುವಂತಹ ಕೆಲಸ ಏನು? ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಾಂವಿಧಾನಿಕ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತಹ ಕೆಲಸವನ್ನ ಮುಂದಾಗ್ತಾರೆ. ಅದು ಆಪರೇಷನ್ ಕಮಲ. ತಮ್ಮ ಒಂದು ಸರ್ಕಾರ ರಚನೆಗೆ ಎಷ್ಟು ಸೀಟುಗಳು ಬೇಕೋ ಅಷ್ಟು ಸೀಟುಗಳನ್ನ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷದ ಶಾಸಕರನ್ನ ರಾಜೀನಾಮೆ ಕೊಡಿಸಿ ಅವರನ್ನ ತಮ್ಮ ಪಕ್ಷದ ಕಡೆಗೆ ಒಲಿಸ್ಕೊಂಡು ಅಲ್ಲಿ ಮತ್ತೆ ಉಪಚುನಾವಣೆ ಹಾಗೆ ಆಗೋ ಹಾಗೆ ಮಾಡಿಕೊಂಡು ಸರ್ಕಾರ ರಚನೆ ಆಗುತ್ತೆ. ಆದರೆ ಯಡಿಯೂರಪ್ಪನವರು ಮೊದಲ ಬಾರಿ ಮುಖ್ಯಮಂತ್ರಿಯಾಗಿದ್ದಂಥ ಎರಡು ಸಾವಿರದ ಎಂಟರಿಂದ ಹಿಡಿದು ಎರಡು ಸಾವಿರದ ಹನ್ನೊಂದರವರೆಗೂ ಪ್ರತಿ ದಿನವೂ ಇದೇ ಗೋಳ್ಕಂಡ್ರಿ, ಅಧಿಕಾರ ಹಗ್ಗಾಟ, ಅಧಿಕಾರ ಹಸ್ತಾಂತರ, ಅಧಿಕಾರ ಜಗ್ಗಾಟ, ನನಗೆ ಮಂತ್ರಿ ಸ್ಥಾನ ಬೇಕು, ಅವ್ರಿಗೆ ಮಂತ್ರಿ ಸ್ಥಾನ ಬೇಕು, ಕಾಂಗ್ರೆಸ್ನಿಂದ ಬಂದಿರೋರಿಗೆ ಆದ್ಯತೆ ಸಿಗಲಿಲ್ಲ, ಜೆ ಡಿ ಎಸ್ನಿಂದ ಬಂದಿರೋರಿಗೆ ಹೆಚ್ಚಿಗೆ ಪ್ರಾಶಸ್ತ್ಯ ಕೊಡಲಾಗಿದೆ, ಬಿ ಜೆ ಪಿಯವರು ನಮಗೆ ಏನು ಪ್ರಿಫರೆನ್ಸೇ ಸಿಗಲಿಲ್ಲ ಅನ್ನುವಂಥದ್ದು. ಇರೋ ಒಂದು ಮೂರು ವರ್ಷಗಳು ಕೂಡ ಯಡಿಯೂರಪ್ಪ ವಿಲ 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 ಒದ್ದಾಡ್ಬಿಟ್ರು. ಅದರ ನಂತರ ಅಲ್ಲೂ ಕೂಡ ಆಪರೇಷನ್ ಕಮಲದಲ್ಲಿ ಈ ಬಳ್ಳಾರಿ ಗಣಿಧಣಿಗಳು ಏನಿದಾರಲ್ಲ, ಇವರು ಇಡೀ ರಾಜಕೀಯ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಸಾಂವಿಧಾನಿಕ ವ್ಯವಸ್ಥೆಯನ್ನ ಬುಡಮೇಲು ಮಾಡಿ ಕಿತ್ತು ಹಾಕಿ ಶೆಡ್ ಹೊಡೆದ್ಬಿಟ್ರು ಸ ಒಂದು ಪ್ರಜಾತಂತ್ರ ವ್ಯವಸ್ಥೆಗೆ. ಆಪರೇಷನ್ ಕಮಲದಲ್ಲಿ ಅವರದ್ದು ದೊಡ್ಡ ಪಾತ್ರ. ಏನು ಕೋಟಿಗಟ್ಟಲೆ ದುಡ್ಡುಗಳ ಹರಿದಾಡಿದ್ವು, ಏನು ಇವರವ ಹೆಲಿಕಾಪ್ಟರ್ ದೌಲತ್ತುಗಳ ನೋಡಬೇಕು. ಜನ ಗಾಲಿ ಜನಾರ್ದನ ರೆಡ್ಡಿಯವರ ಹೆಲಿಕಾಪ್ಟರ್ ದೌಲತ್ತುಗಳು ಬಳ್ಳಾರಿಯಿಂದ ಕ್ಯಾಬಿನೆಟ್ ಮೀಟಿಂಗಿಗೆ ಬೆಂಗಳೂರಿಗೆ ಹೆಲಿಕಾಪ್ಟರ್ನಲ್ಲೇ ಬರೋದು, ಹೆಲಿಕಾಪ್ಟರ್ನಲ್ಲೇ ಹೋಗುವಂಥದ್ದು. ಬಿ ಶ್ರೀರಾಮುಲು ಅವರ ಜನಾರ್ದನ ರೆಡ್ಡಿಯವರ ತಮ್ಮಂದಿರ ದೌಲತ್ತುಗಳು, ಇಡೀ ರಾಜಕಾರಣ ವ್ಯವಸ್ಥೆ ಎಲ್ಲೋ ಒಂದು ತೆಲುಗು ಸಿನಿಮಾದಲ್ಲಿ ನಾವು ನೋಡ್ತಾ ಇದ್ದೀವಿ ಅನ್ನೋ ಥರ ಬಂದುಬಿಟ್ಟಿತ್ತು. ಅಲ್ಲಿವರೆಗೂ ಒಂದು ಶಿಷ್ಟ ರಾಜಕಾರಣ ಇರ್ತಕ್ಕಂಥ ಕರ್ನಾಟಕ ರಾಜಕಾರಣದಲ್ಲಿ ಇಡೀ ಪರಿಸ್ಥಿತಿಯೇ ಬುಡಮೇಲಾಯಿತು. ಪರಿಣಾಮ ಏನು ಗೊತ್ತಾ? ಒಬ್ಬ ಸಿಟ್ಟಿಂಗ್ ಸಿ ಎಂ, ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿಯೇ ಅಧಿಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಒಬ್ಬರು ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲು ಸೇರಿಬಿಟ್ರು ಬಿ ಎಸ್ ಯಡಿಯೂರಪ್ಪನವರು. ಅದರ ನಂತರ ಗಾಲಿ ಜನಾರ್ದನ ರೆಡ್ಡಿಗೂ ಕೂಡ ಆ ಗಣಿ ಗಲಾಟೆಯಲ್ಲಿ ಅದೇ ಪರಿಸ್ಥಿತಿ ಬಂತು. ಹಾಗಾಗಿ ಅಲ್ಲೂ ಕೂಡ ಮೂರು ಜನ ಮುಖ್ಯಮಂತ್ರಿಗಳು ಬಂದರು. ಒಂದು ಬಿ ಎಸ್ ಯಡಿಯೂರಪ್ಪ ಎರಡು ಸಾವಿರದ ಎಂಟರಿಂದ ಹನ್ನೊಂದರವರೆಗೆ ಮಾಡಿದ್ರು. ಅದರ ನಂತರ ಸದಾನಂದ ಗೌಡರು ಬಂದರು. ಅದರ ನಂತರ ಯಡಿಯೂರಪ್ಪನವ್ರಿಗೂ ಸದಾನಂದ ಗೌಡ್ರಿಗೂ ಏನೋ ಸರಿ ಬರಲಿಲ್ಲ ಅಂತಂದೇಳಿ ಜಗದೀಶ್ ಶೆಟ್ಟರ್ ಅವ್ರಿಗೆ ನಮೂನೆ ಇರಲಿ, ಅಂದರೆ ಲಿಂಗಾಯತ ನಾಯಕರೇ ಇರಲಿ ಅಂತಂದೇಳಿ ಮಾಡಿದ್ರು. ಅದು ಕೂಡ ಹೀಗೆ ಮೂರು ಮುಖ್ಯಮಂತ್ರಿಗಳೊಂದಿಗೆ ಆ ಪೀರಿಯಡ್ ಅಂದರೆ ಎರಡು ಸಾವಿರದ ಎಂಟರಿಂದ ಹದಿಮೂರರವರೆಗೂ ಅದು ಕಳೆದು ಹೋಯಿತು. ಎರಡ್ ಸಾವಿರದ ಹದಿಮೂರರಲ್ಲಿ ಬಂದದ್ದೇ ಒಂದು ಮತ್ತೊಂದು ಸುಭದ್ರ ಸರ್ಕಾರ. ಆ ಸರ್ಕಾರ ಒಂದಷ್ಟು ಯಾವುದೇ ರೀತಿಯ ಹೆಚ್ಚು ಗೊಂದಲ ಗೋಜಲಗಳಿಗೆ ಎಡೆ ಮಾಡಿಕೊಡ್ಲಿಲ್ಲ ಅಂತ ಹೇಳಲಾಗುತ್ತೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮೊದಲ ಬಾರಿ ಅಧಿಕಾರವನ್ನು ವಹಿಸಿದ್ರು. ಅವರ ಬಳ್ಳಾರಿ ಏನು ಪಾದಯಾತ್ರೆ ಇದೆ ಅದು ಅವರಿಗೆ ಅಧಿಕಾರವನ್ನು ತಂದು ಕೊಡ್ತು. ಐದು ವರ್ಷಗಳ ಕಾಲ ಸುಭದ್ರ ಸರ್ಕಾರವನ್ನ ನಡೆಸಿದ್ರು. ಅದು ಹೆಚ್ಚು ಗೊಂದಲವನ್ನ ಉಂಟು ಮಾಡಲಿಲ್ಲ. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಅದೇ ಪರಿಸ್ಥಿತಿ ನಿರ್ಮಾಣವಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ರಾಜ್ಯದ ಮತದಾರರು ಯಾರಿಗೂ ಕೂಡ ಬಹುಮತವನ್ನ ಕೊಡಲಿಲ್ಲ. ಮತ್ತೆ ಜೆ ಡಿ ಎಸ್ನ ಪಾದಕ್ಕೆ ನಿಮ್ ನಿಮ್ಮ ಪಾದಾನೇ ಗತಿ ಅಂತಂದೇಳಿ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಹೈಕಮಾಂಡ್ ಹೋದ್ರು. ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು. ಅವರ ಇಬ್ಬರ ಕೂಡ ಆ ಬಾಂಡಿಂಗ್ ಬೆಳೀತು. ಆದರೆ ಹೆಚ್ಚು ದಿನ ಉಳಿಲಿಲ್ಲ.
ಕುಮಾರಸ್ವಾಮಿ ಅವರು ಇವರಿಗೆ bye bye tata bye bye ಹೇಳಿ ಕಾಂಗ್ರೆಸ್ನವರಿಗೆ ಮತ್ತೆ ಬಿಜೆಪಿ ಜೊತೆ ಸೇರಿಕೊಂಡು ಸರ್ಕಾರವನ್ನ ರಚಿಸೇ ಬಿಟ್ರು. ಇಲ್ಲಿ ಕೂಡ ಮೂರ್ಮೂರು ಜನ ಮುಖ್ಯಮಂತ್ರಿಗಳಾಗುವಂತಹ ಸಾಧ್ಯತೆಗಳು ಇತ್ತು. ಆದರೆ ಕುಮಾರಸ್ವಾಮಿ ಮತ್ತು ಎಸ್ ಆರ್ ಬೊಮ್ಮಾಯಿ ಅವರ ಪುತ್ರ ಬಸವರಾಜ ಬೊಮ್ಮಾಯಿ ಮತ್ತು ಬಿ ಎಸ್ ಯಡಿಯೂರಪ್ಪ ಮೂರು ಜನ ಅಧಿಕಾರವನ್ನು ನಡೆಸಿದ್ರು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರವರೆಗೂ ಈ ಕತೆ ಬಂತು. ಈಗ ಇರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರು ಮೂರು ಜನದ್ದು ಇವರು ಒಂದು ಖಿಚಡಿ ಸರ್ಕಾರ, ಚಿತ್ರಾನ್ನ ಸರ್ಕಾರದ ಪರಿಸ್ಥಿತಿ ನೋಡಿ ರಾಜ್ಯದ ಜನ ಕಾಂಗ್ರೆಸ್ಸಿಗೆ ಬಹುಮತ ಏನೋ ಕೊಟ್ಟರು, ನೂರ ಮೂವತ್ತಾರು ಸೀಟ್ಗಳನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟರು. ಆದರೆ ಪರಿಸ್ಥಿತಿ ಏನಾಗಿದೆ? ಮತ್ತೆ ಅರಾಜಕತೆ, ಕುರ್ಚಿ ಕದನ ಇದೇ ನಡೀತಾ ಇದೆ. ನೂರ ಮೂವತ್ತಾರು ಸೀಟುಗಳನ್ನ ಕೊಟ್ಟರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದ ಅರಾಜಕತೆ ಎದ್ದು ನಿಂತಿದೆ, ಕುರ್ಚಿ ಗಲಾಟೆ ನಡೀತಾ ಇದೆ. ಹಾಗಾದ್ರೆ ಇಲ್ಲಿ ತಪ್ಪು ಯಾರದ್ದು ಅನ್ನುವಂಥದ್ದು ಅಲ್ಲರಿ. ಬಹುಮತ ಕೊಡದೇ ಇದ್ರು ಕಿಚಡಿ ಸರ್ಕಾರಕ್ಕೆ ಆದ್ಯತೆ ಕೊಟ್ಟರು, ಎಲ್ಲಾ ಪಕ್ಷದವರಿಗೆ ಆದ್ಯತೆ ಕೊಟ್ಟರು ಒಂದು ಸುಭದ್ರ ಸರ್ಕಾರ ಕೊಡ್ಲಿಕ್ಕೆ ಬರ್ತಾ ಇಲ್ಲ. ಯಾವುದೇ ಒಂದು ಪಕ್ಷವನ್ನ ಆಯ್ಕೆ ಮಾಡಿ ನೀವು ಅಧಿಕಾರ ನಡೆಸ್ರಪ್ಪ ಅಂತೇಳಿ ರಾಜ್ಯದ ಜನ ಓಟ್ ಹಾಕಿದ್ರು ನಿಮಗೂ ಅಧಿಕಾರ ನಡೆಸ್ಲಿಕ್ಕೆ ಬರ್ತಾ ಇಲ್ಲ. ನೂರ ಮೂವತ್ತಾರು ಸೀಟು ಕೊಟ್ಟು ನೀವು ಐದು ವರ್ಷ ನಿಶ್ಚಿಂತೆಯಿಂದ ಅಧಿಕಾರ ನಡೆಸಿ ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡ್ರಿ ಅಂತಂತ ಹೇಳಿದ್ರೆ ನೀವು ಕುರ್ಚಿಗೆ ಗುದ್ದಾಡ್ಕೊಳ್ತಿದ್ದೀರಾ, ಕಿತ್ತಾಡ್ಕೊಳ್ತಿದ್ದೀರಾ. ಇಲ್ಲಿ ಯಾರದು ತಪ್ಪು, ಯಾರದು ಕೆಟ್ಟ ಹಣೆ ಬರಹ ಅಂದ್ರೆ ಈ ರಾಜ್ಯದ ಮತದಾರರದ್ದು. ನಿಮ್ಮನ್ನೆಲ್ಲ ಈ ರಾಜಕಾರಣದ ಈ ರಾಜಕೀಯ ಪಕ್ಷಗಳನ್ನ ನಂಬುತ್ತಿದ್ದಾರೆ, ನಿಮ್ಮಂಥ ಲೀಡರ್ಗಳನ್ನ ನಂಬುತ್ತಿದ್ದಾರಲ್ಲ, ಅವರಿಗೆ ಬೇರೆ ದಾರಿನೇ ಇಲ್ಲ. ನಮ್ಮ ಹಣೆ ಬರಹ ಇಷ್ಟೇ ಕಣಪ್ಪ ಅಂತಂದು ಹೇಳಿ ಇವತ್ತು ರಾಜ್ಯದ ಜನ, ಪ್ರಜ್ಞಾವಂತ ಜನ, ಕರ್ನಾಟಕದ ಸುಶಿಕ್ಷಿತ ಜನ ಎಲ್ಲರೂ ಕೂಡ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಖಂಡಿತ ಇದು ರಾಜ್ಯದ ಭವಿಷ್ಯಕ್ಕೆ, ರಾಜಕಾರಣದ ಭವಿಷ್ಯಕ್ಕೆ ಒಳ್ಳೆಯದಲ್ಲ. ಯಾಕಂದ್ರೆ ಈಗ ಬರುವಂಥ ಮತ್ತಷ್ಟು ಸುಶಿಕ್ಷಿತ ಜನರು ಇಂತಹ ರಾಜಕಾರಣವನ್ನ, ಇಂತಹ ರಾಜಕಾರಣಿಗಳನ್ನ ಖಂಡಿತ ತಕ್ಕ ಶಾಸ್ತಿಯನ್ನ ಕಲಸೆ ಕಲಿಸ್ತಾರೆ. ಮತ್ತೊಂದು ಶಕ್ತಿಯ ಉದಯ ಆಗ್ಬೋದು ಅಥವಾ ಮತ್ತೊಂದು ಪ್ರಜ್ಞಾವಂತ ನಾಗರಿಕ ನಾಯಕನ ಉದಯ ಆಗುವಂತಹ ಸಾಧ್ಯತೆಗಳಿದೆ. ಈಗಲೇ ಎಚ್ಚೆತ್ಕೋಬೇಕಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ರಾಜ್ಯ ರಾಜಕಾರಣವನ್ನ ಐವತ್ತು ವರ್ಷಗಳ ಕರ್ನಾಟಕದ ಇತಿಹಾಸವನ್ನ ನಿಮ್ಮ ಮುಂದೆ ಸ್ಥೂಲವಾಗಿ ಇಟ್ಟಿದ್ದೇನೆ. ರಾಜ್ಯದ ಜನತೆ ಅವರ ಕಷ್ಟಗಳನ್ನ, ಅವರ ಅನಿವಾರ್ಯತೆಯನ್ನು ಕೂಡ ಹೇಳಿದ್ದೇನೆ. ಈ ಕುರಿತಂತಹ ಮತ್ತೊಂದು ವಿಚಾರಗಳನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.